ಅದ ಮಾನ್ಯ
ನೀವು ಪ್ರಶ್ನೆ ಕೇಳಿ ಬೇಗ ಬನ್ನಿ.
ಸನ್ಮಾ ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ನಾನೂರ ಏಳಕ್ಕೆ ನಮ್ಮ ಕ್ಷೇತ್ರದ ಭದ್ರಾ ಉಪಕಣಿವೆ ಮತ್ತೆ ರಣಘಟ್ಟಕ್ಕೆ ಸಂಬಂಧಿಸಿದಂತೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಭಾರಿ ನೀರಾವರಿ ಸಚಿವರ ಅಲ್ಲಿ ಉತ್ತರ ಕೇಳಲು ಬಯಸ್ತಾ ಇದ್ದೇನೆ.
ನೆಕ್ಸ್ಟ್
ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳು ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಇಲಾಖೆ ವತಿಯಿಂದ ಉತ್ತರವನ್ನ ಕೊಟ್ಟಿದ್ದಾರೆ. ಆದರೆ ಈ ಉತ್ತರದಲ್ಲಿ ಏನು ನಮ್ಮ ಭದ್ರಾ ಉಪಕಣಿವೆಯಿಂದ ಸುಮಾರು ನೂರ ತೊಂಬತ್ತೇಳು ಕೆರೆ ತುಂಬಿಸುವ ಯೋಜನೆಗೆ ಈಗಾಗಲೇ ಮೊದಲನೇ ಹಂತ, ಎರಡನೇ ಹಂತದ ಟೆಂಡರ್ ಪ್ರಕ್ರಿಯೆಯನ್ನ ಕರೆದಿದ್ದು ಕಾಮಗಾರಿ ನಡೀತಾ ಇರ್ತದೆ. ನಮಗೆ ನಮ್ಮ ಜಿಲ್ಲೆಯಲ್ಲಿ ಅದು ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತದೆ, ತರೀಕೆರೆ, ಕಡೂರು, ಚಿಕ್ಕಮಗಳೂರು ಹಾಗೂ ಅರಸೀಕೆರೆ ಒಂದು ಕೆರೆ. ದಯಮಾಡಿ ಇವತ್ತು ಏನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭದ್ರಾ ಮೇಲ್ದಂಡೆ ಸಂಬಂಧಪಟ್ಟಂತೆ ತರೀಕೆರೆ ತಾಲೂಕಿಗೆ ಆಗಮಿಸಿ ಅಲ್ಲಿದ್ದಂತ ಅಲ್ಲಿದ್ದಂತ ಭೂಮಿ ಇದನ್ನ ತೆರವುಗೊಳಿಸುವಂತ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ.
ಆಯ್ತು, ಏನ್ ಪ್ರಶ್ನೆ ಕೇಳಿ ಮಾರ.
ದಯಮಾಡಿ ಈ ಒಂದು ಕಾಮಗಾರಿನಲ್ಲಿ ಏನು ಭದ್ರಾ ಉಪಕಣಿವೆದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೊದಲು ಮುಗಿಸ್ತೇವೆ ಅಂತ ಹೇಳಿದ್ರು, ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎರಡನೇ ಹಂತವನ್ನ ಮುಗಿಸ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ಎರಡನೇ ಹಂತದ ಕಾಮಗಾರಿ ನಿಧಾನ ಆಗಿದೆ. ಈ ಜುಲೈ ತಿಂಗಳಲ್ಲಿ ಮೂರನೇ ಹಂತ, ನಾಲ್ಕನೇ ಹಂತದನ್ನ ಟೆಂಡರ್ ಕರಿತೇವೆ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ರು. ದಯಮಾಡಿ ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಮೂರನೇ ಹಂತ, ನಾಲ್ಕನೇ ಹಂತದ ಟೆಂಡರ್ ಅನ್ನ ಕರೆಸ್ಬೇಕು ಅಂತೇಳಿ ಒಂದು ಮನವಿಯನ್ನ ಮಾಡ್ತೇನೆ.
ಓಕೆ,
ಅದೇ ಅದೇ ರೀತಿ ಬೇಲೂರು ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಭಾಷಣ ಇಲ್ಲ ಸರ್,
ಅಲ್ಲಿ ತಮ್ಮ ನೀವು ಭಾಷಣ ಮಾಡಬೇಡಿ, ಸಮಸ್ಯೆ ಕೇಳಿ, ಪ್ರಶ್ನೆ ಕೇಳಿ. ಏನ್ ಸಮಸ್ಯೆ ಇದೆ ನಿಮಗೆ?
ಸಮಸ್ಯೆನೇ ಹೇಳ್ತಾ ಇದ್ದೀನಿ ಸರ್.
ಅದು ಅಲ್ಲಿ ಪಾಯಿಂಟ್ಗೆ ಇಡೀ ಕತೆ ಹೇಳಿ ಹೇಳಿ ಹೇಳ್ಕೊಂಡು ಬಂದು ಲಾಸ್ಟಿಗೆ
ಪಾಯಿಂಟ್ ಇಲ್ಲ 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 ಪಾಯಿಂಟ್ಗೆ ಬರ್ತಾ ಇದ್ದೀನಿ. ಬೇಲೂರು ತಾಲೂಕಿನಲ್ಲಿ ರಣಘಟ್ಟ ಯೋಜನೆ ಏನಿದೆ ಅದು ಬೇಲೂರು ತಾಲೂಕಿನ ಏಳು ಕೆರೆ, ನಮ್ಮ ಚಿಕ್ಕಮಗಳೂರು ತಾಲೂಕಿನ ಬೆಳವಾಡಿ ಕೆರೆ, ಒಟ್ಟು ಎಂಟು ಕೆರೆಗಳ ನೂರ ಇಪ್ಪತ್ತೈದು ಕೋಟಿ ರೂಪಾಯಿನ ಕಾಮಗಾರಿ ನಡೀತಾ ಇದೆ.
ನನ್ನೆಂದು ನೋಡೋರು ಯಾರು ಇಲ್ಲಿ?
ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಗಿಸ್ತೀವಿ ಅಂತೇಳಿ ಇಪ್ಪತ್ತೈದಕ್ಕೆ ಅಂತ ಹೇಳಿದ್ದಾರೆ. ದಯಮಾಡಿ ಆದಷ್ಟು ಬೇಗ ಮುಗಿಸಿ ನಮ್ಮ ಜನ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಕಳಕಳಿಯ ಮನವಿಯನ್ನ ಉಪಮುಖ್ಯಮಂತ್ರಿಗಳಲ್ಲಿ ಮಾಡ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಬೇಲೂರು ಸಂಬಂಧಪಟ್ಟಂಗೆ ಏನು ರಣಘಟ್ಟ ಯೋಜನೆ ಇದೆ ಅಲ್ಲ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿದ್ದಾರೆ.
ಏನೇ ಕೂತ್ಕೊಳ್ಳಿ, ಆಯ್ತು, ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ ಸುರೇಶ್, ಕೂತ್ಕೊಳ್ಳಿ. ಅಲ್ಲ, ಉತ್ತರ ಕೊಡ್ತಾರೆ, ಕೂತ್ಕೊಳ್ಳಿ ಈಗ.
ರಣಘಟ್ಟ ಯೋಜನೆಗೆ ಸಂಬಂಧಪಟ್ಟಂಗೆ ಇಪ್ಪತ್ತ್ ಮೂರಕ್ಕೆ
ಅಲ್ಲಿ ಅವ್ರು ಉತ್ತರ ಕೊಡ್ಲಿ, ನೀವು ಏನ್ ಸಬ್ ಕ್ವಶನ್ ಕೇಳ್ತೀರಿ? ನೀವು ಕೂತ್ಕೊಳ್ಳಿ ಈಗ, ಮಾತಾಡಿ. ಮಂತ್ರಿ ಉತ್ತರ ಕೊಡಿ, ಮಂತ್ರಿ ಅವರ ಉತ್ತರ
ತುಂಬಬೇಕಾಗಿತ್ತು. ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮನವಿ, ದಯವಿಟ್ಟು ಆ ಕಾಮಗಾರಿ ಕಳಪೆ ಕಾಮಗಾರಿ ಕೂಡಿದೆ, ಅದನ್ನ ಗಮನಕ್ಕೆ ತಂದಿದ್ವಿ. ಆ ಕಾಮಗಾರಿಯನ್ನು
ರೈಟಿಂಗ್ ಅಲ್ಲಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡಿ.
ಮನೆ ಮನೆ ಸಭಾಧ್ಯಕ್ಷರೇ, ಡಿ ಸಿ ಎಂ ಸಾಹೇಬ್ರಲ್ಲಿ ಮನವಿ, ಒಂದು ನಿಮಿಷ.
ಸ್ಥಳ ಪರಿಶೀಲನೆ ಮಾಡಿ ಅವಕಾಶವನ್ನ
ಕೂತ್ಕೊಳ್ಳಿ ಬಾಲಕೃಷ್ಣ ಅವರೇ.
ಡಿ ಸಿ ಎಂ ಸಾಹೇಬ್ರಿಗೆ ದಯಮಾಡಿ, ಹೇಮಾವತಿ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆ ಇಪ್ಪತ್ತು ಸಾವಿರ ಕ್ಯೂಸೆಕ್ ಬರ್ತಾ ಇದೆ,
ಮಾಡಬೇಕು ಅಂತಕ್ಕಂಥದ್ದು ನಾನು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು
ಅಲ್ಲೇ ಬಾಲಕೃಷ್ಣ ಅಲ್ಲಿ ಪ್ರಶ್ನೆ ಬೇರೆ ಇಲ್ಲಿ.
ದಯಮಾಡಿ ಚಾನಲ್ಗಳಿಗೆ ನೀರು ಹರಿಸ್ತಕ್ಕಂಥದಕ್ಕೆ ಬೇಗ I ಸಿ ಸಿ ಮೀಟಿಂಗ್ ಕರೆದು ಆದೇಶ ಮಾಡಲಿಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಅವಕಾಶ ಮಾಡ್ತಾ ಇದ್ದೀನಿ ಅಷ್ಟೇ.
ಮಂತ್ರಿ ಉತ್ತರ ಬಾಲಕೃಷ್ಣ ಅಲ್ಲಿ ಉತ್ತರ ಪ್ರಶ್ನೆ. ಕೂತ್ಕೊಳ್ಳಿ ಈಗ.
ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ರಣಘಟ್ಟದ್ದು ತಮ್ಮ.
ಓಕೆ,
ಆಮೇಲೆ ಆಮೇಲೆ ಮಾತಾಡೋಣ ಬನ್ನಿ, ಇದು ಮುಗಿಸ್ಕೊಂಡು ಬನ್ನಿ ಮಾತಾಡೋಣ, ಅವ್ರು ಉತ್ತರ ಕೊಡೋಣ.
ಸೊ ಕೂತ್ಕೊಳ್ಳಿ ಸುರೇಶ್. ಸೊ ಮತ್ತೆ ಕಚೇರಿ ಕೂತ್ಕೊಂಡು ಮಾತಾಡಿ. ಅಲ್ಲಿ ಯಾರ್ಯಾರಿಗೆ ಇರಿಗೇಷನ್ ಬಗ್ಗೆ ಮಾತಾಡ್ಲಿಕ್ಕಿದೆ ದಯವಿಟ್ಟು ಕಚೇರಿ ಇರ್ತಾರೆ, ಅಲ್ಲಿ ಕೂತ್ಕೊಂಡು ಇಡೀ ದಿವಸ ಮಾತಾಡಿ. ನೆಕ್ಸ್ಟ್
ಅಧ್ಯಕ್ಷರೇ,
ಇವ್ರದೆಲ್ಲ ಪ್ರಾಬ್ಲಮ್ಗೆ ಆ ಬಿಲ್ ತಗೊಂಡು ಬರ್ತೀನಿ, ಈ ಈ ಸೆಷನ್ ಅಲ್ಲೇ ತರ್ತೀನಿ.
ಓಕೆ
ಒಂದ್ ದಿನ ಫುಲ್ ಇಟ್ಬಿಡಿ ಅದಕ್ಕೆ, ಯಾಕೆಂದ್ರೆ ಇವ್ರಿಗೆಲ್ಲ ಇಂಪಾರ್ಟೆಂಟ್ ಅದು.
ಓಕೆ
ಓಕೆ, ಈಗ ಅಧ್ಯಕ್ಷರೇ, ತಿಮ್ಮಯ್ಯ ತಮ್ಮಯ್ಯನವರು ಏನ್ ಕೇಳಿರುವಂತ ಪ್ರಶ್ನೆ ಇದೆಯಲ್ಲ,
ಬಿಲ್ ಬರುವ ಪೂರ್ವದಲ್ಲಿ ಮನೆ.
ಅಲ್ಲ, ಮಂತ್ರಿ ಇಲ್ಲಿ ನಿಂತಿದ್ದೀರಿ, ನೀವು ಎಂತಕ್ಕೆ ನಿಂತೀರ ಇಲ್ಲಿ?
ಅವರು ಈಗಾಗಲೇ ಕಡೂರು ಆ, ಕೆರೆ ತುಂಬಿಸುವಂತ ಯೋಜನೆ ಬಗ್ಗೆ ಅವರು ಈಗಾಗಲೇ ಅವ್ರಿಗೆ ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ ಈಗ ಕಂಪ್ಲೀಟ್ ಮಾಡಿ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ.
ನಯನ ಅವರೇ ಕೂತ್ಕೊಳ್ಳಿ ಅಲ್ಲಿ.
Suddi eighteen ಸದಾ ನಿಮ್ಮೊಂದಿಗೆ.